Hi beautiful viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ನಾವು ಹಾಸನ್ಗೆ ಓಡ್ತಿದ್ದೀವಿ. ಯಾಕೆ ಅಂತಂದರೆ ನಮ್ಮ ಸವಿಯವರ ಅಕ್ಕನ ಮೊಮ್ಮಕ್ಕಳದ್ದು ನಾಮಕರಣ ಇದ್ದಿದ್ದರಿಂದ ನಾನು ಮತ್ತು ನಮ್ಮ ಸವಿಯವರಿಬ್ಬರು ಕೂಡ ಓಡ್ತಿದ್ದೀವಿ. ಹಾಗೆ ಸ್ವಲ್ಪ ತಮಾಷೆನ ಮಾಡ್ಕೊಂಡು ನಗು ಆಡ್ಕೊಂಡು ಹೊರಟ್ವಿ. ಬಟ್ ಟೈಮ್ ಹೇಗೋಯ್ತು ಹಾಸನ್ವರೆಗೂ ಅನ್ನೋದು ನಮಗೆ ಗೊತ್ತೇ ಆಗಲಿಲ್ಲ. ಬಟ್ ತುಂಬಾ ಚೆನ್ನಾಗಿರುತ್ತೆ ಈ ರೀತಿಯಾಗಿ ಹೋಗೋದು. ನಾವಂತೂ ತುಂಬ ಸಲ ಹೋಗ್ತಲೇ ಇರ್ತೀವಿ. ಹಾಗೆ ಹಾಸನ್ ಕೂಡ ರೀಚ್ ಆದ್ವಿ. ಹಾಗೆ ಮನೆಗೂ ಕೂಡ ವಿಸಿಟ್ನ ಮಾಡಿ ಹಾಗೆ ಒಂದು ಬಟ್ಟೆ ಶಾಪಿಂಗ್ ಮಾಡೋದಿತ್ತು ಅಂತ ಹೇಳ್ಬಿಟ್ಟು ನಾನು ನಮ್ಮ ಸವಿ ಮತ್ತು ಅವ್ವ ಮತ್ತು ನನ್ನ ಮಗಳು ಮತ್ತು ನನ್ನ ತಮ್ಮಂದಿರಿಬ್ಬರು ಕೂಡ ಹೊರಟ್ವಿ. ಹಾಗೆ ಶಾಪಿಂಗ್ನ ಮಾಡ್ಕೊಂಡು ಒಂದು ಶರ್ಟ್ ಬೇಕು ಅಂತ ಹೇಳ್ಬಿಟ್ಟು ತಿರುಗಿಸಿದ್ರು ಸರ್ ನಮ್ಮನ್ನ. ಹಾಗೆ ಅವ್ರಿಗೆ ಬೇಕಾಗಿರುವಂಥ ಶರ್ಟ್ನ ತಗೊಂಡು ನೆಕ್ಸ್ಟು ನೆಕ್ಸ್ಟು ಹೋಗಿದ್ದಂಥದ್ದು ಚಾಟ್ಸ್ ತಿನ್ನೋಕ್ಕೆ. ಬಟ್ ಕುಣಿಗಲ್ ಟು ಹಾಸನ್ ಬರೋ ಅಷ್ಟರಲ್ಲಿ ಚಾಟ್ಸ್ನ ಕುಡಿಸಿ ಕುಡಿಸಿ ಅಂತ ತುಂಬ ಸಲ ಕೇಳ್ದೆ. ಬಟ್ ಆದರೆ ನಾವು ಮನೆಗೆ ಹೋಗಿ ಬೇಗ ಅವ್ರಿಗೆ ಒಂದು ಸಲ ವಿಸಿಟ್ನ ಹಾಕಿ ನೆಕ್ಸ್ಟು ಚಾಟ್ಸಿ ಮತ್ತು ಏನಾದರೂ ಬಟ್ಟೆ ಶಾಪಿಂಗ್ ಮಾಡೋದಿದೆಯಾ ಅದನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ಫಸ್ಟು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮನೆಗೆ ಪ್ರಿಫರೆನ್ಸ್ನ ಕೊಟ್ಟು ಎಲ್ಲೂ ಕೂಡ ಗಾಡಿನ ಸ್ಟಾಪ್ ಮಾಡಲಿಲ್ಲ. ಹಾಗಾಗಿ ಮನೆಗೂ ಕೂಡ ಹೋಗಿ ವಿಸಿಟ್ನ ಮಾಡಿ ಹಾಗೆ ನೆಕ್ಸ್ಟ್ ಅದಾದಮೇಲೆ ಟ್ರೆಂಡ್ಸ್ಗೆ ಕರ್ಕೊಂಡು ಬಂದಿದ್ದು. ಇವ್ರ ಮನೇಲಿ ಒಂದು ಚುಕ್ಕಿ ಮತ್ತು ಜುಮ್ಮಿ ಅಂತ ಇದೆ, ತುಂಬಾ ಚೆನ್ನಾಗಿ ಮಕ್ಕಳು ಥರನೇ ಸಾಕಿದ್ದಾರೆ ಅಂತ ಹೇಳ್ಬೋದು. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಆ ಫಂಕ್ಷನ್ಗೆ ಎಲ್ಲರೂ ಕೂಡ ರೆಡಿ ಆಗಬೇಕಿತ್ತು. ಬೇಗ ಬೇಗ ರೆಡಿಯಾಗಿ ಅಂತ ಹೇಳ್ತಿದ್ರು ಅಕ್ಕ ಕೂಡ. ಹಾಗೆ ನಮ್ಮ ಸವಿ ಮತ್ತು ನನ್ನ ತಮ್ಮ ಇಬ್ಬರು ಕೂಡ ರೆಡಿ ಆಗ್ತಿದ್ರು. ಸವಿ ಈ ಕಡೆ ಒಂದು ಹೋಗ್ತಾ ಅಕ್ಕ ತುಂಬ ಚೆನ್ನಾಗಿ ಗಾರ್ಡನ್ನ ಮೇಂಟೈನ್ ಮಾಡ್ತಾರೆ, ಹಾಗೆ ಗಾರ್ಡನ್ನ ತುಂಬ ಕೇರ್ ಮಾಡ್ತಾರೆ ಅಂತ ಹೇಳಿದ್ಲು. ಹಾಗಾಗಿ ಬೆಳಗ್ಗೆ ಎದ್ದು ಮಾರ್ನಿಂಗ್ ವ್ಯೂ ಹೇಗಿರುತ್ತೆ ಅನ್ನೋದನ್ನ ನೋಡೋಣ ಅಂತ ಹೋದೆ. ಬಟ್ ಇಲ್ಲಿ ಸ್ಟೆಪ್ಸ್ಗಳ ಥರ ಮಾಡಿ ಒಂದು ಕೃಷ್ಣನ ವಿಗ್ರಹನ ಇಟ್ಟು ಒಂದು ಪಾಟ್ಗಳನ್ನ ಜೋಡಿಸಿದ್ದಾರೆ, ತುಂಬಾ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ಪೂಜೆಗೆ ಬೇಕಾಗಿರುವಂಥ ಹೂಗಳನ್ನೆಲ್ಲ ಗಾರ್ಡನಲ್ಲೇ ಬೆಳ್ಕೊಂಡಿದ್ರು ಅಕ್ಕ. ನನಗಂತೂ ನೋಡಿ, ನಾವು ಈ ಹಳ್ಳಿನಲ್ಲಿ ಈ ರೀತಿಯಾಗಿ ಮಾಡೋಕ್ಕಾಗಲ್ಲ, ಬಟ್ ಸಿಟಿನಲ್ಲಿ ಇರುವಂಥವ್ರು ಎಷ್ಟು ಕಷ್ಟಪಟ್ಟು ಎಷ್ಟು ನೀಟಾಗಿ ಗಿಡಗಳನ್ನ ಮೇಂಟೈನ್ ಮಾಡ್ತಾರೆ, ಪ್ರಕೃತಿನ ಹೇಗೆ ಉಳಿಸ್ತಾರೆ ಅನ್ನೋದನ್ನ ಅವರಿಂದ ಕಲಿಬೇಕು ನಾವು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಹಾಗೆ ತಿಂಡಿನ ಮುಗಿಸಿ ನೆಕ್ಸ್ಟ್ ಅದಾದಮೇಲೆ ಲೊಕೇಶನ್ ಕೂಡ ರೀಚ್ ಆದ್ವಿ. ಇವರು ಬಂದು ರೆಸಾರ್ಟ್ನಲ್ಲಿ ಈ ರೀತಿಯಾಗಿ ಇಬ್ಬರು ಮೊಮ್ಮಕ್ಕಳದ್ದು ನಾಮಕರಣನ ಮಾಡ್ತಿದ್ರು. ಬಟ್ ಇಬ್ಬರು ಮೊಮ್ಮಕ್ಕಳು ಅಂತಂದರೆ ಒಂದು ಟ್ವೆಂಟಿ ಟ್ವೆಂಟಿ ಡೇಸ್ ಅಷ್ಟೇ ಇವರಿಬ್ರಿಗೂ. ಅದಕ್ಕೋಸ್ಕರ ಇಬ್ಬರನ್ನು ಒಟ್ಟಿಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ರೆಸಾರ್ಟ್ನ ಬುಕ್ ಮಾಡ್ಕೊಂಡು ಕೆಲವೊಂದಿಷ್ಟು ಜನ ತುಂಬ ಹತ್ರದಲ್ಲಿರುವಂಥವ್ರಿಗೆ ಹೇಳಿಬಿಟ್ಟು ಮಾತ್ರ ಇವರು ಈ ನಾಮಕರಣ ಫಂಕ್ಷನ್ನ ಮಾಡ್ತಿದ್ರು. ಬಟ್ ಇಲ್ಲಿ ಫೋಟೋಶೂಟ್ ಕೂಡ ನಡೀತಿದೆ, ಒಂದು ಟೆಂಪಲ್ ಕೂಡ ಇತ್ತು, ಹಾಗೆ ಫೋಟೋಶೂಟ್ ಕೂಡ ಮಾಡಿಸ್ತಿದ್ರು ಮ್ಯಾಡಿ ಅಕ್ಕ. ಮೀರಾ ಪಾಪು ಅಂತೂ ತುಂಬಾ ಫೋಟೋಶೂಟ್ಗಳಿಗೆಲ್ಲ ಎಲ್ಲ ಸ್ಮೈಲಿಂಗ್ ಕೊಟ್ಕೊಂಡು ತುಂಬಾ ಕ್ಯೂಟ್ ಕ್ಯೂಟಾಗಿದ್ದರು. ಬಟ್ ಇಬ್ಬರು ಮಕ್ಕಳು ಅಷ್ಟೇ ಒಂದು ಚೂರು ಅಳೋದಾಗಲಿ ಕಿರ್ಚಾಡೋದಾಗಲಿ ಯಾವುದೇ ರೀತಿ ಜನಗಳನ್ನ ನೋಡಿ ಗಾಬರಿ ಆಗೋದಾಗಲಿ ಯಾವ ರೀತಿಯೂ ಮಾಡ್ತಿರ್ಲಿಲ್ಲ. ಬಟ್ ಇದರಲ್ಲಿ ಹೇಗೆ ಅಂತಂದರೆ ಫುಲ್ಲು ಜನಗಳ ಮನೆಯಲ್ಲಿ ಇರೋದ್ರಿಂದ ಅವರಿಗೆ ಅಭ್ಯಾಸ ಆಗ್ಬಿಟ್ಟಿದೆ. ಎಷ್ಟು ಜನಗಳಿದ್ರೂ ಒಂಚೂರು ಅಳೋದಾಗಲಿ ಕಿರ್ಚೋದಾಗಲಿ ಮಾಡೋದಿಲ್ಲ. ಬಟ್ ಈ ರೀತಿಯಾಗಿರುವಂಥ ಮಕ್ಕಳಂತೂ ಇದ್ಬಿಟ್ರಂತೂ ತುಂಬಾ ಖುಷಿ ಅಂತ ಅನಿಸುತ್ತೆ. ಹಾಗೆ ನಾವು ಒಂದು ವಿಸಿಟ್ನ ಮಾಡೋಣ, ರೆಸಾರ್ಟ್ ಹೇಗಿದೆ ಅನ್ನೋದನ್ನ ನೋಡೋಣ ಅಂತ ಹೇಳ್ಬಿಟ್ಟು ಕ್ಯಾಪ್ಚರ್ ಮಾಡೋಣ ಅಂತ ಹೋದ್ವಿ. ಬಟ್ ರೆಸಾರ್ಟ್ ಅಂತೂ ಫುಲ್ ಗ್ರೀನರಿಯಾಗಿ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಕೂಡ ಮೇಂಟೈನ್ ಮಾಡಿಸ್ತಿದ್ರು. ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಆರಾಮಾಗಿ ಇಲ್ಲಿ ವಿಲ್ಲಾಗಳಿದ್ವಿ ಅಲ್ಲಲ್ಲಿ ಅಲ್ಲಲ್ಲಿ. ಬಟ್ ಏನಾದರೂ ಒಂದು ದಿನ ಸ್ಟೇ ಆಗ್ತೀವಿ ಅಂತಂದರೆ ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಜಸ್ಟ್ ಇದು ಹಾಸನಿಂದ ಒಂದು ಸಿಕ್ಸ್ ಕಿಲೋಮೀಟರ್ ಏನೋ ಇರ್ಬೋದು ಮೇ ಬಿ ಅಷ್ಟೇ. ಅದಾದಮೇಲೆ ಈ ರೀತಿಯಾಗಿ ಒಂದು ಮ್ಯೂಸಿಕ್ ಅವ್ರನ್ನೂ ಕೂಡ ಕರೆಸಿದ್ರು. ಮ್ಯೂಸಿಕ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತಿದ್ರು. ಹಾಗೆ ಇಬ್ಬರು ಮಕ್ಕಳದ್ದು ತೊಟ್ಲು ಶಾಸ್ತ್ರ ಅಂತ ಇರೋದ್ರಿಂದ ವುಡನ್ನ ತೊಟ್ಟಲ್ಗಳನ್ನ ತರಿಸಿದ್ರು. ತುಂಬಾ ಚೆನ್ನಾಗಿ ಡೆಕೋರೇಷನ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಇವ್ರ ಮನೇಲಿ ಚುಕ್ಕಿ ಮತ್ತು ಜುಮ್ಮಿ ಅಂತ ಇದ್ದಾರಲ್ವ, ಅವ್ರನ್ನೂ ಕೂಡ ರೆಡಿ ಮಾಡಿ ಅವರು ಕೂಡ ಇವರ ಫ್ಯಾಮಿಲಿ ಮೆಂಬರಲ್ಲಿ ಟೂ ಮೆಂಬರ್ ಅಂತಲೇ ಆ್ಯಡ್ ಮಾಡ್ಕೊಂಡಿದ್ದಾರೆ ಅವರು. ಬಟ್ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂತ ಅಂದರೆ ಅವ್ರದ್ದೇ ಆದಂಥ ಒಂದು ರೀತಿ ನೀತಿಯಲ್ಲಿ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಹಾಗೆ ಇವರು ಕೂಡ ಅಷ್ಟೇ ಪ್ರತಿಯೊಬ್ಬರೂ ಮನೆಯವ್ರಿಗೆ ಹೇಗೆ ರೆಸ್ಪಾನ್ಸ್ ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನ ಈ ಇವರು ಅಷ್ಟೇ ತುಂಬಾ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ. ಬಟ್ ಇವರು ಅವರು ಅಂತ ಹೇಳೋದೇ ಬೆಟರು. ಬಟ್ ಈ ರೀತಿಯಾಗಿ ಬೇರೆ ರೀತಿ ಕರೆಯೋದಕ್ಕೆ ಮನಸ್ಸೇ ಬರಲ್ಲ ಅವ್ರನ್ನ. ಚುಕ್ಕಿ ಅಂತೂ ತುಂಬಾ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಆಡ್ತಾ ಇರ್ತಾಳೆ ಅವಾಗವಾಗ. ಹಾಗೆ ಮಮತಕ್ಕ ಮತ್ತು ಶಿವು ಅಂಕಲ್ ಎಲ್ಲಾದರೂ ಫೋಟೋಗೆ ನಿಂತ್ಕೊಂಡ್ರೆ ನಮ್ಮನ್ನು ಎತ್ಕೊಳ್ಳಿ ಅಂತ.
ಸುತ್ತ
ಈ ರೀತಿಯಾಗಿ ಹಾಡು ಹೇಳುವುದರ ಮುಖಾಂತರ ಮಕ್ಕಳನ್ನ ತೊಟ್ಲಿಗೆ ಹಾಕ್ತಿದ್ರು. ಬಟ್ ತುಂಬಾ ಕ್ಯೂಟ್ ಕ್ಯೂಟಾಗಿ ಮಕ್ಕಳು ಮೀರಾ ಮತ್ತು ಮಯೂರ ಇಬ್ಬರೂ ಎಷ್ಟು ಆ್ಯಕ್ಟಿವ್ ಆಗಿದ್ದರು ಅಂತ ಅಂದರೆ ಒಂದು ಸಲನೂ ಕೂಡ ಎಲ್ಲೂ ಕೂಡ ಅಳೋದಾಗಲಿ ಮಾಡೋದಾಗಲಿ ಮಾಡಲಿಲ್ಲ. ಬಟ್ ನಾಮಕರಣ ಮುಗ್ದಾದ್ಮೇಲೆ ಹೀಗೆ ನೇಮಿಂಗ್ ಅನ್ನೋದನ್ನ ಯಾವುದು ಅನ್ನೋದನ್ನ ಅವ್ರ ಅಜ್ಜಿ ತಾತಂದಿರ ಕೈಲಿ ಬರೆಸ್ತಿದ್ರು ಒಂದು ಇದ್ರ ಮೇಲೆ. ತುಂಬಾ ಚೆನ್ನಾಗಿ ನಾಮಕರಣ ಫಂಕ್ಷನ್ ಅನ್ನೋದು ಹೋಯಿತು. ಬಟ್ ಈ ರೆಸಾರ್ಟಲ್ಲಿ ಮಾಡಿರೋದ್ರಿಂದ ಏನು ಬೆನಿಫಿಟಪ್ಪ ಅಂತಂದರೆ, ಒಂದು ಹೊಸ್ದಾಗಿ ಒಂದು ಇದನ್ನು ಹೇಳ್ಕೊಟ್ರು ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟು ಬಂದಿರುವಂಥವ್ರಿಗೆ ಊಟದ ವ್ಯವಸ್ಥೆ ಅಂತೂ ಅದ್ಭುತವಾಗಿತ್ತು. ವೆರೈಟೀಸ್ ಆಫ್ ಅಡುಗೆಗಳನ್ನ ಮಾಡಿಸಿದ್ರು ವೆಜ್ಜಲ್ಲೇ. ಹಾಗೆ ಬಂದು ನೆಕ್ಸ್ಟು ಹೋಗುವಂಥವರಿಗೆ ಗಿಡಗಳನ್ನ ಕೊಟ್ಟು ಕಳಿಸ್ತಿದ್ರು. ನನಗಂತೂ ಈ ರೀತಿಯಾಗಿ ಇವತ್ತಿನ ದಿನ ಹೋಗಿದ್ದು ತುಂಬಾ ಖುಷಿಯಾಯಿತು. ತುಂಬ ದಿನದಿಂದ ಹಾಸನ್ಗೆ ಹೋಗಬೇಕು ಅಂದ್ಕೊಂಡಿದ್ದೆ, ಒಂದು ಒಳ್ಳೆ ಟೈಮಲ್ಲಿ ಹೋದೆ ಅಂತ ತುಂಬಾ ಖುಷಿ ಇದೆ. Thank you for watching.